ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ B P L ration card ಇದ್ದರೆ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದಂಥವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ. ಏನು ಆ ಗುಡ್ ನ್ಯೂಸ್ ಅಂತ ತಿಳಿಸೋದಕ್ಕೂ ಮುಂಚೆ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಹತ್ರ B P L ration card ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದರೆ, ಎಷ್ಟು ಜನ ಇದ್ದರೆ ಎಷ್ಟು ರೇಷನನ್ನು ಪಡ್ಕೋಬೇಕು? ಉದಾಹರಣೆಗೆ ನಿಮ್ಮ ಕಾರ್ಡಲ್ಲಿ ಇಬ್ಬರಿದ್ರೆ ಎಷ್ಟು ರೇಷನನ್ನು ಪಡ್ಕೋಬೇಕು, ಮೂರು ಜನ ಇದ್ದರೆ ಎಷ್ಟು ರೇಷನನ್ನು ಪಡ್ಕೋಬೇಕು, ಐದು ಜನ ಇದ್ದರೆ ಎಷ್ಟು ರೇಷನನ್ನು ಪಡ್ಕೋಬೇಕು ಅಂತ ತಿಳಿಸ್ತೀನಿ. ಒಂದು ವೇಳೆ ಕಡಿಮೆ ಕೊಟ್ಟರೆ ಏನು ಮಾಡಬೇಕು ಅಂತಲೂ ಸಹ ತಿಳಿಸ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಉದಾಹರಣೆಗೆ ನಿಮ್ಮ ಹತ್ರ B P L ration card ಇದ್ದರೆ ಅದರಲ್ಲಿ ಒಬ್ಬರು ಇದ್ದರೆ ಹದಿನೈದು ಕೆ ಜಿ ಅಕ್ಕಿಯನ್ನು ಪಡ್ಕೋಬೇಕು, ಇಬ್ಬರು ಇದ್ದರೆ ಮೂವತ್ತು ಕೆ ಜಿ, ಮೂರು ಜನ ಇದ್ದರೆ ನಲವತ್ತೈದು ಕೆ ಜಿ, ನಾಲ್ಕು ಜನ ಇದ್ದರೆ ಅರವತ್ತು ಕೆ ಜಿ, ಐದು ಜನ ಇದ್ದರೆ ಎಪ್ಪತ್ತೈದು ಕೆ ಜಿ, ಆರು ಜನ ಇದ್ದರೆ ತೊಂಬತ್ತು ಕೆ ಜಿ, ಏಳು ಜನ ಇದ್ದರೆ ನೂರ ಐದು ಕೆ ಜಿ ಅಕ್ಕಿಯನ್ನು ನೀವು ಪಡ್ಕೋಬೇಕಾಗುತ್ತೆ. ಎಷ್ಟು ಜನ ಇದ್ದರೆ ಪ್ರತಿಯೊಬ್ಬರಿಗೂ ಹದಿನೈದು ಕೆ ಜಿ ರೀತಿಯಲ್ಲಿ ನೀವು ರೇಷನನ್ನು ಪಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ನಿಮ್ಮ ಹತ್ರ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದು ಅದರಲ್ಲಿ ಒಬ್ಬರಿದ್ರೆ ಮೂವತ್ತೈದು ಕೆ ಜಿ ಅಕ್ಕಿಯನ್ನು ಪಡ್ಕೋಬೇಕು, ಇಬ್ಬರಿದ್ರೂ ಸಹ ಮೂವತ್ತೈದು ಕೆ ಜಿ ಅಕ್ಕಿಯನ್ನು ಪಡ್ಕೋಬೇಕು, ಮೂರು ಜನ ಇದ್ರೂ ಸಹ ಮೂವತ್ತೈದು ಕೆ ಜಿ ಅಕ್ಕಿಯನ್ನು ಪಡ್ಕೋಬೇಕು, ನಾಲ್ಕು ಜನ ಇದ್ದರೆ ನಲವತ್ತೈದು ಕೆ ಜಿ, ಐದು ಜನ ಇದ್ದರೆ ಅರವತ್ತೈದು ಕೆ ಜಿ, ಆರು ಜನ ಇದ್ದರೆ ಎಂಬತ್ತೈದು ಕೆ ಜಿ, ಏಳು ಜನ ಇದ್ದರೆ ನೂರ ಐದು ಕೆ ಜಿ, ಎಂಟು ಜನ ಇದ್ದರೆ ನೂರ ಇಪ್ಪತ್ತೈದು ಕೆ ಜಿ, ಒಂಬತ್ತು ಜನ ಇದ್ದರೆ ನೂರ ನಲವತ್ತೈದು ಕೆ ಜಿ. ಅದೇ ರೀತಿಯಾಗಿ ಹತ್ತು ಜನ ಇದ್ದರೆ ನೂರ ಅರವತ್ತೈದು ಕೆ ಜಿ ಅಕ್ಕಿಯನ್ನು ಪಡ್ಕೋಬೇಕಾಗುತ್ತೆ. ಸೊ ಫೆಬ್ರವರಿ ತಿಂಗಳಿಂದನೇ ರೇಷನ್ ಕಾರ್ಡಲ್ಲಿ, ಬಿ ಪಿ ಎಲ್ ಕಾರ್ಡಲ್ಲಿ ಇದ್ದಂಥವ್ರಿಗೆ ಪ್ರತಿಯೊಬ್ಬರಿಗೂ ಸಹ ಹತ್ತು ಕೆ ಜಿಯನ್ನು ಕೊಡಬೇಕು ಅಂತ ಜಾರಿಗೆ ಮಾಡಿದ್ರು. ಆದರೆ ಆಗಾಗಲೇ ರೇಷನ್ ಶಾಪ್ ಅವರು ಐದು ಕೆ ಜಿ ಅಕ್ಕಿ ಕೊಟ್ಟಿರೋದ್ರಿಂದ ಫೆಬ್ರವರಿ ತಿಂಗಳದು ಐದು ಕೆ ಜಿ, ಅದೇ ರೀತಿಯಾಗಿ ಮಾರ್ಚ್ ತಿಂಗಳದು ಹತ್ತು ಕೆ ಜಿ, ಟೋಟಲ್ ಆಗಿ ಬಿ ಪಿ ಎಲ್ ಕಾರ್ಡ್ ಇದ್ದಂಥವ್ರಿಗೆ ಒಬ್ಬರಿಗೆ ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಸೊ ನಿಮ್ಮ ಕಾರ್ಡಲ್ಲಿ ಎಷ್ಟು ಜನ ಇದ್ದರೆ ಅಷ್ಟು ಜನ ಹದಿನೈದು ಕೆ ಜಿ ರೀತಿಯಲ್ಲಿ ನೀವು ಪಡ್ಕೋಬೇಕಾಗುತ್ತೆ ಬಿ ಪಿ ಎಲ್ ಕಾರ್ಡ್ ಇದ್ದಂಥವ್ರು. ಒಂದು ವೇಳೆ ನಿಮಗೆ ರೇಷನ್ ಶಾಪ್ ಅವ್ರೇನಾದರೂ ಕಡಿಮೆ ಕೊಟ್ಟರೆ ನಿಮಗೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಒನ್ ನೈನ್ ಸಿಕ್ಸ್ ಸೆವೆನ್, ಇದು ನಿಶುಲ್ಕ ದೂರವಾಣಿ ಸಂಖ್ಯೆ. ಅಂದರೆ ನಿಮಗೆ ಕಾಸಿನ ಕಟ್ಟಾಗೋದಿಲ್ಲ ಈ ನಂಬರ್ಗೆ ಕಾಲ್ ಮಾಡಿದ್ರೆ, ಟಾಲ್ ಫ್ರೀ ನಂಬರ್ ಇರುತ್ತೆ. ಸೊ ಕಡಿಮೆ ಕೊಟ್ಟರೆ ಈ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಸೊ ಗೊತ್ತಾಗಿದೆ ಅಂತ ಅನ್ಕೊಂತೀನಿ. ಬಿ ಪಿ ಎಲ್ ಕಾರ್ಡ್ ಇದ್ದಂಥವ್ರಿಗೆ ಎಷ್ಟು ಜನ ಇದ್ದರೆ ಎಷ್ಟು ರೇಷನನ್ನು ಪಡ್ಕೋಬೇಕು, ಅಂತ್ಯೋದಯ ಕಾರ್ಡಲ್ಲಿ ಎಷ್ಟು ಜನ ಇದ್ದರೆ ಎಷ್ಟು ರೇಷನನ್ನು ಪಡ್ಕೋಬೇಕು ಅಂತ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಅರ್ಥ ಆಗಿದ್ರೆ ಒಂದು ಲೈಕನ್ನು ಮಾಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.